ದಿವಾಳಿಯಾದ ರಾಜ್ಯ ಸರ್ಕಾರ ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಹೆಚ್ಚಿಸಿದೆ. ಬ್ರಹ್ಮಾವರ ಪೆಟ್ರೋಲ್ ಬ್ರಹ್ಮಾವರದಲ್ಲಿ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏರಿಕೆ ಖಂಡಿಸಿ ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಉಡುಪಿ ಗ್ರಾಮಾಂತರ ವತಿಯಿಂದ ಬುಧವಾರ ಸಂಜೆ ಬ್ರಹ್ಮಾವರ ಬಸ್ ನಿಲ್ದಾಣದ ಬಳಿ ಪ್ರತಿಭಟನೆ ನಡೆಯಿತು. ಈ ಸಂದರ್ಭ ಉಡುಪಿ ಶಾಸಕ ಯಶ್ಪಾಲ್ ಸುವರ್ಣ ಮಾತನಾಡಿ, ದಿವಾಳಿಯಾದ ರಾಜ್ಯ ಸರ್ಕಾರ ಗ್ಯಾರಂಟಿಗಳಿಗೆ ಹಣ ಹೊಂದಿಸಲು ಪೆಟ್ರೋಲ್ ಮತ್ತು ಡೀಸೆಲ್ ದರವನ್ನು ಹೆಚ್ಚಿಸಿದೆ. ಅತಿ ಶೀಘ್ರದಲ್ಲಿ ಬೆಲೆ ಇಳಿಸದಿದ್ದರೆ ಗ್ರಾಮ ಮಟ್ಟದಿಂದ ವಿಧಾನಸೌಧದ ತನಕ ಪ್ರತಿಭಟನೆ ಹಮ್ಮಿಕೊಳ್ಳಲಾಗುವುದು ಎಂದರು.
ನಾಲ್ಕು ತಿಂಗಳಂದ್ರೆ ಮೊನ್ನೆ ಬಂದು ಯಾವುದೇ ಒಂದು ಪ್ರಗತಿ ಪರಿಶೀಲನೆ ಸಭೆ.
ಕಾಂಗ್ರೆಸ್ ಸರ್ಕಾರಕ್ಕೆ, ಲಂಚಗೆಟ್ಟವ ಕಾಂಗ್ರೆಸ್ ಸರ್ಕಾರಕ್ಕೆ ಜನಸಾಮಾನ್ಯರು ಮತ್ತು ಮಧ್ಯಮ ವರ್ಗದವರ ಬೊಕ್ಕಸಕ್ಕೆ ಕೈ ಹಾಕಿ ಜನವಿರೋಧಿ ಸರ್ಕಾರ ಇದಾಗಿದೆ. ಆತ್ಮೀಯರೇ, ಈ ತೈಲ ಬೆಲೆ ಏರಿಕೆಯಾಗಿ ಬರೇ ಬಸ್ಸು ವಾಹನಗಳಿಗೆ ಮಾತ್ರ ಉಚಿತ ಅಲ್ಲದೆ ಕೂಲಿ ಕಾರ್ಮಿಕರಿರ್ಬೋದು, ಮಹಿಳೆಯರಿರ್ಬೋದು, ವಿದ್ಯಾರ್ಥಿಗಳಿರ್ಬೋದು, ರೈತರಿರ್ಬೋದು, ಈಗ ರೈತರ ಟ್ಯಾಕ್ಸ್ ಇರ್ಬೋದು, ಚಿಲ್ಲರ್ ಇರ್ಬೋದು, ಎಲ್ಲ ತೈಲ ಬೆಲೆ. ಜನವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ ಧಿಕ್ಕಾರ, ಧಿಕ್ಕಾರ. ಖಾಲಿ ಖಜಾನೆ ತುಂಬಿಸಿಕೊಳ್ಳಲು ಜನರಿಗೆ ಬೆಲೆ ಏರಿಕೆ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ ಹೋರಾಟ, ಹೋರಾಟ, ಎಲ್ಲಿಯವರೆಗೆ ಹೋರಾಟ? ಧಿಕ್ಕಾರ, ಧಿಕ್ಕಾರ. ಈ ಒಂದು ಪ್ರತಿಭಟನೆಯಲ್ಲಿ ನಮ್ಮ ನೇತಾರ ಅಂತ ಬಿ ಎನ್ ಶಂಕರ್ ಪೂಜಾರಿ ಅವರು ಒಂದೆರಡು ಮಾತುಗಳನ್ನಾಡಬೇಕಾಗಿ ಕೇಳಿಕೊಳ್ತಾ ಇದ್ದೀನಿ.
ಬಹುಶಃ ಇಡೀ ನಿಮ್ಮ karnataka ದ ಇತಿಹಾಸದಲ್ಲಿ ಈ ರೀತಿಯ ಬಂಡೆ ಸರ್ಕಾರ, ತುಂಬು ಸರ್ಕಾರ ನಮ್ಮ ದೇಶದ ಇತಿಹಾಸದಲ್ಲಿ ಬಂದಿರಲಿಕ್ಕಿಲ್ಲ. ಈ ರೀತಿ ಲೂಟಿ ಮಾಡುವಂತ ಜನ ವಿರೋಧಿ, ನೀತಿ ವಿರೋಧಿ ಸರ್ಕಾರ ಈ ದೇಶದಲ್ಲಿ.